Pratidina Devara Vakya.
ಯೋಹಾನನು ಬರೆದಂಥ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಆರನೆಯ ವಾಕ್ಯ. ಇದನ್ನು ಹೇಳಿ ನೆಲದ ಮೇಲೆ ಉಗುಳಿ ಆ ಉಗುಳಿನಿಂದ ಕೆಸರು ಮಾಡಿ ಆ ಕೆಸರನ್ನು ಅವನ ಕಣ್ಣುಗಳಿಗೆ ಹಚ್ಚಿ, ನೀನು ಸಿಲೋವ ಕೊಳಕ್ಕೆ ಹೋಗಿ ತೊಳಕೋ ಅಂದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಬ್ಬ ಹುಟ್ಟು ಕುರುಡನಿಗೆ ದೃಷ್ಟಿ ಕೊಟ್ಟಂತ ಸಮಯದಲ್ಲಿ ನಡೆದಂತ ಘಟನೆಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಯೇಸು ಕ್ರಿಸ್ತನು ನೆಲದ ಮೇಲೆ ಉಗುಳಿ ಆ ಉಗುಳಿನಿಂದ ಕೆಸರು ಮಾಡಿ ಆ ಕೆಸರನ್ನು ಅವನ ಕಣ್ಣುಗಳಿಗೆ ಹಚ್ಚಿ, ನೀನು ಸಿಲೋವ ಕೊಳಕ್ಕೆ ಹೋಗಿ ತೊಳಕೋ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ನೋಡುವಂತ ಸಮಯದಲ್ಲಿ ಅವನು ಕುರುಡನು ಸಿಲೋವ ಕೊಳಕ್ಕೆ ಹೇಗೆ ಹೋಗುತ್ತಾನೆ? ಅದರಲ್ಲೂ ಕೂಡ ಈಗ ಕೆಸರು ಮಾಡಿ ಅವನ ಕಣ್ಣುಗಳಿಗೆ ಹಚ್ಚಲಾಗಿದೆ. ಅವನಿಗೆ ಅದರಿಂದ ಸ್ವಲ್ಪ ಕಿರಿಕಿರಿ ಕೂಡ ಆಗುತ್ತಾ ಇರಬಹುದು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಕುರುಡನಾಗಿರುವವನು ಸಿಲೋವ ಕೊಳವನ್ನು ಹುಡುಕಿಕೊಂಡು ಹೋಗುವುದು ಹೇಗೆ, ತೊಳೆದುಕೊಳ್ಳುವುದು ಹೇಗೆ ಎಂಬುದಾಗಿ ಹಲವಾರು ಪ್ರಶ್ನೆಗಳು ನಮ್ಮ ಹೃದಯದಲ್ಲಿ ಬರಬಹುದು. ಆದರೆ ಮುಂದಿನ ವಾಕ್ಯಗಳನ್ನು ನಾವು ನೋಡುವಾಗ ಆ ಕುರುಡನು ಸಿಲೋವ ಕೊಳಕ್ಕೆ ಹೋಗಿ ತನ್ನ ಕಣ್ಣುಗಳನ್ನು ತೊಳೆದುಕೊಂಡ ಕೂಡಲೇ ಅವನಿಗೆ ಕಣ್ಣು ಬಂದಿತು. ಅವನು ಎಲ್ಲವನ್ನು ನೋಡುವಂತೆ ವಿಶೇಷವಾದಂಥ ಒಂದು ಅದ್ಭುತ ಕಾರ್ಯವು ಅವನ ಜೀವಿತದಲ್ಲಿ ನಡೆಯಿತು. ಅಂದರೆ ಇಲ್ಲಿ ಗಮನಿಸುವಾಗ ಯೇಸು ಕ್ರಿಸ್ತನು ಸ್ವಲ್ಪ ಕಷ್ಟವಾದಂಥ ಕಾರ್ಯವನ್ನೇ ಹೇಳಿದನು, ಆದರೆ ಅಸಾಧ್ಯವಾಗಿದ್ದನ್ನು ಹೇಳಲಿಲ್ಲ. ಕಷ್ಟವಾಗಿದ್ದರೂ ಕೂಡ ಅವನಿಂದ ಸಾಧ್ಯ ಎಂಬುದನ್ನು ಅರಿತೇ ಯೇಸು ಕ್ರಿಸ್ತನು ಈ ಮಾತುಗಳನ್ನು ಅವನಿಗೆ ಹೇಳಿದನು. ಅವನು ವಿಧೇಯನಾದದ್ದರಿಂದ ಯೇಸು ಕ್ರಿಸ್ತನ ಅದ್ಭುತವಾದಂಥ ಶಕ್ತಿಯು ಅವನ ಕುರುಡುತನವನ್ನ ನೀಗಿಸುವಂತೆ, ಮೊದಲ ಬಾರಿಗೆ ಅವನು ಈ ಲೋಕವನ್ನ ಕಾಣುವಂತೆ ವಿಶೇಷವಾದಂಥ ಅದ್ಭುತ ಕಾರ್ಯವು ನಡೆಯಿತು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಯೇಸು ಕ್ರಿಸ್ತನು ಅದ್ಭುತಗಳನ್ನ ಮಾಡುವಾಗ, ಬಿಡುಗಡೆಗಳನ್ನ ಕೊಡುವಾಗ, ಅತಿಶಯಗಳನ್ನ ಕಾಣುವಂತೆ ಮಾಡುವಾಗ ಎಲ್ಲವೂ ಕೂಡ ಬಹಳ ಸುಲಭವಾಗಿ ನಡೆಯುತ್ತದೆ ಅಂದುಕೊಳ್ಳಬೇಡಿ. ಕೆಲವೊಂದಕ್ಕೆ ಕಷ್ಟವಾದ ಮಾರ್ಗದಲ್ಲಿ ಹಾದು ಹೋಗಬೇಕು, ಪ್ರಯಾಸ ಪಡಬೇಕು, ದೇವರು ಹೇಳಿದ ಮೇರೆಗೆ ಕಾರ್ಯಗಳನ್ನ ಮಾಡುವುದಕ್ಕೆ ಮುಂದಾಗಬೇಕು. ಕೆಲವೊಮ್ಮೆ ಅದರಿಂದ ಸ್ವಲ್ಪ ಕಿರಿಕಿರಿ ಕೂಡ ಆಗಬಹುದು, ಕೆಲವೊಮ್ಮೆ ಕಷ್ಟ ಕೂಡ ಅನಿಸಬಹುದು. ಆದರೆ ದೇವರು ಅಸಾಧ್ಯವಾಗಿರುವುದನ್ನು ನಿಮಗೆ ಹೇಳುವುದಿಲ್ಲ ಎಂಬುದನ್ನು ತಿಳಿದು ನಿಮ್ಮ ಕೈಯಲ್ಲಿ ಆಗುವಂಥದ್ದನ್ನೇ ಆತನು ಹೇಳಿರುತ್ತಾನೆ ಎಂಬುದನ್ನು ಅರಿತು ಅದನ್ನ ಮಾಡುವುದಕ್ಕೆ ಮುಂದಾಗುವುದಾದರೆ ಖಂಡಿತವಾಗಿ ಆಶ್ಚರ್ಯ ಪಡುವಂಥ ಅದ್ಭುತವಾದ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಅನುಭವಿಸುತ್ತೀರಾ. ಕರ್ತನ ನಾಮವು ನಿಮ್ಮ ಜೀವಿತದಲ್ಲಿ ಮಹಿಮೆಗೊಳ್ಳುತ್ತದೆ. ಆದ್ದರಿಂದ ದೇವರೊಂದು ಕಾರ್ಯವನ್ನ ಹೇಳುವಾಗ ಇದು ಯಾಕೆ ಹೀಗೆ, ಅದು ಯಾಕೆ ಹಾಗೆ, ಸುಲಭವಾಗಿಲ್ಲ, ಕಷ್ಟ ಎಂಬುದಾಗಿ ಹಲವು ಕಾರ್ಯಗಳನ್ನ ಯೋಚಿಸಿ ಚಿಂತೆಗೊಳಗಾಗಬೇಡಿ, ಕಳವಳಕ್ಕೆ ಆಸ್ಪದವನ್ನ ಕೊಡಬೇಡಿ. ನಿಮ್ಮ ಕೈಯಲ್ಲಿ ಆಗುವುದನ್ನೇ ದೇವರು ಹೇಳುತ್ತಾರೆ. ಅದನ್ನು ಮಾಡುವಾಗ ಖಂಡಿತವಾಗಿ ಜಯ ಉಂಟಾಗುತ್ತದೆ, ಅದ್ಭುತಗಳನ್ನು ಕಾಣುತ್ತೀರಾ ಎಂಬುದನ್ನು ಅರಿತು ಯೇಸು ಕ್ರಿಸ್ತನ ಮಾತಿಗೆ ವಿಧೇಯರಾಗಿ ಅದನ್ನು ಅನುಸರಿಸಿ ಕಾರ್ಯಗಳನ್ನು ಮಾಡುವಂತೆ ವಿಧೇಯತೆಯಿಂದ, ಸಮರ್ಪಣೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನೀನು ಹುಟ್ಟು ಕುರುಡನನ್ನ ಸಂಧಿಸಿ ಕೆಸರು ಮಾಡಿ ಅಪ್ಪ ಅವನ ಕಣ್ಣುಗಳಿಗೆ ಹಚ್ಚಿ ಸಿಲೋವ ಕೊಳಕ್ಕೆ ಹೋಗಿ ತೊಳೆದುಕೋ ಎಂಬುದಾಗಿ ಹೇಳುವಾಗ ಅದು ಅಪ್ಪ ನಾವು ಯೋಚಿಸುವಂತಹ ಸಮಯದಲ್ಲಿ ಕಷ್ಟವಾಗಿ ಕಂಡರು, ಅದು ಕಿರಿಕಿರಿಯಾಗಿ ಕಂಡರೂ ಕೂಡ ಅಪ್ಪ ಅವನಿಗೆ ಅದು ಸಾಧ್ಯವಾಗಿತ್ತು ಎಂಬುದನ್ನ ಅರಿತೆ ನೀನದನ್ನ ಹೇಳಿದೆ. ಅವನು ಅದೇ ರೀತಿಯಾಗಿ ಮಾಡುವಾಗ ಮೊದಲ ಬಾರಿಗೆ ಅವನು ಈ ಲೋಕವನ್ನು ನೋಡುವಂತೆ ಅವನ ಕಣ್ಣುಗಳು ತೆರೆಯಲ್ಪಟ್ಟವು. ಅದ್ಭುತ ಕಾರ್ಯವು ನಡೆದು ಅಪ್ಪ ನಮ್ಮ ಜೀವಿತಗಳಲ್ಲಿ ಕೂಡ ನೀವು ಹೇಳುವಂಥ ಕಾರ್ಯಗಳನ್ನು ನಾವು ವಿಧೇಯತೆಯಿಂದ ಕೈಗೊಂಡು ಅನುಸರಿಸಿ ಕಾರ್ಯಗಳನ್ನು ನೆರವೇರಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಗೊಂದಲಗಳು, ಪ್ರಶ್ನೆಗಳು, ಬೇಡದೇ ಇರುವಂಥ ಕಾರ್ಯಗಳನ್ನು ಎಬ್ಬಿಸದೆ ನಿನ್ನ ಮಾತುಗಳಿಗೆ ಅಪ್ಪ ಪೂರ್ಣವಾಗಿ ವಿಧೇಯರಾಗುವಂಥ ಅನುಭವವನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸು ಕರ್ತನೆ. ತಡೆಗಳು ನೀಗಲಿ, ಆಶೀರ್ವಾದದ ಮಾರ್ಗಗಳು ತೆರೆಯಲ್ಪಡಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಅತಿಶಯಗಳು ಸಂಭವಿಸಲಿ, ಅದ್ಭುತ ಕಾರ್ಯಗಳು ಸಂಭವಿಸಲಿ. ಜೀವಿತದಲ್ಲಿ ಮೊದಲ ಬಾರಿಗೆ ಅನೇಕ ಆಶೀರ್ವಾದಗಳನ್ನು ಪ್ರತಿಯೊಬ್ಬೊಬ್ಬರು ಕೂಡ ಅನುಭವಿಸಲಿ, ಅತಿಶಯಗಳನ್ನು ಕಾಣುವಂತೆ ಮಾಡುತ್ತೇನೆಂದು ಹೇಳಿದ ದೇವರೇ, ಕಾರಣ ಮಾಡು ರಾಜ, ಆಶೀರ್ವದಿಸು, ಸಕಲ ಸಂಪೂರ್ಣತೆಯಿಂದ ತೃಪ್ತಿಪಡಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.